ಸರ್ವೇ ಭವಂತು ಸುಖಿನಃ. ಇಂದು ಶ್ರೀ ಕ್ರೋಧಿನಾಮ ಸಂವತ್ಸರೆ ಉತ್ತರಾಯಣೆ ಶಿಶಿರ ಋತೌ ಫಾಲ್ಗುಣ ಮಾಸೆ ಕೃಷ್ಣ ಪಕ್ಷೆ. ಇಂದು ಮಾರ್ಚ್ 23ನೇ ತಾರೀಖು ಪೂರ್ವಾಷಾಢ ನಕ್ಷತ್ರ ಮತ್ತು ಇಂದು ಭಾನುವಾರ ನವಮಿ. ಇಂದಿನ ಭವಿಷ್ಯವನ್ನು ನೋಡೋಣ. ಇಂದು ಧನು ರಾಶಿಯಲ್ಲಿ ಚಂದ್ರಮಂಗಳ ಯೋಗ ಪ್ರಾಪ್ತಿಯಾಗ್ತಾ ಇದೆ. ಇದರ ಅರ್ಥ ಏನು ಅಂದರೆ ಧನು ಹಾಗೂ ಮಿಥುನ ರಾಶಿಗಳಿಗೆ ಅತ್ಯಧಿಕವಾದಂತಹ ಶುಭ ಫಲ ಇಂದು ಪ್ರಾಪ್ತಿಯಾಗ್ತಾ ಇದೆ. ಇದರಿಂದ ಪರಾಕ್ರಮದಿಂದ ಎಲ್ಲವನ್ನು ನೀವು ಗೆಲ್ತೀರಿ ಮತ್ತು ಬೇರೆಯವರು ಒಂದು ಸಿಹಿಗೆ ಇರುವೆಗಳು ಮುತ್ತುವಂತೆ ನಿಮ್ಮನ್ನು ಬಂದು ಮುತ್ತಾಕೊಳ್ತಾರೆ. ಅನೇಕ ರೀತಿಯಲ್ಲಿ ಜಯವನ್ನು ಸಾಧಿಸುವ ಮನೋಧೈರ್ಯ ಇವತ್ತು ನಿಮಗೆ ಈ ಎರಡು ಗ್ರಹಗಳು ಕೊಡುತ್ತವೆ. ಆದ್ದರಿಂದ ಇಂದು ಈ ಎರಡು ರಾಶಿಗಳಿಗೆ ಅತ್ಯಧಿಕ ಶುಭ ಫಲವನ್ನು ಹೇಳ್ತೇವೆ. ಮತ್ತು ಮೇಷ, ಕರ್ಕ, ಸಿಂಹ ಹಾಗೂ ವೃಶ್ಚಿಕ ರಾಶಿಗಳಿಗೆ ಸ್ವಲ್ಪ ವಿಷಮ ಫಲವನ್ನು ಹೇಳ್ತೇವೆ. ಸಂಸಾರದ ತಾಪತ್ರಯಗಳು ಮತ್ತು ತಾಯಿಯ ಆರೋಗ್ಯ, ನಿಮ್ಮದೇ ಆರೋಗ್ಯ, ಹಾರ್ಟ್ ಪ್ರಾಬ್ಲಮ್ ಇರೋರು, ಹಾರ್ಟ್ ಡಿಸೀಸಸ್ ಇರೋರು, angioplasty, open surgery, open heart surgery ಇತ್ಯಾದಿಗಳನ್ನು ಮಾಡಿಸಿಕೊಂಡಿರೋರು ಅಥವಾ ಫ್ಯಾಟ್ ಇರೋರು, ಒಬೀಸ್ ಇರೋರು, ಇಂಥವರಿಗೆಲ್ಲರಿಗೂ ಡಯಾಲಿಸಿಸ್ ಮಾಡಿಸ್ಕೊಳ್ತಾ ಇರೋರು, ಇಂಥವರಿಗೆಲ್ಲರಿಗೂ ಈ ದಿನ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರೆ ಹೆಚ್ಚಾಗತ್ತೆ. ನಾವು ಹೀಗೆ ಹೇಳಿದ್ವಿ ಅಂತ ಹೇಳಿ ಏನೋ ಇಲ್ಲದನ್ನು ಮೈ ಮೇಲೆ ಹಾಕ್ಕೋಬೇಡಿ. ಆಂಗ್ಸೈಟಿ ಅವಶ್ಯಕತೆ ಇಲ್ಲ, ಜಾಗರೂಕತೆ ಅವಶ್ಯಕ. ಮತ್ತು ಇಂದು ನಾವು ವೃಷಭ ಹಾಗೂ ಮಕರ ರಾಶಿಗಳಿಗೆ ಸ್ವಲ್ಪ ವಿಷಮ ಫಲವನ್ನು ಹೇಳ್ತೇವೆ. ನಿಮ್ಮ ಇಮೋಷನಲ್ ಡಿಸ್ಟರ್ಬೆನ್ಸ್ ಇವತ್ತು ಆಗಿರುತ್ತೆ. ಮನೆಯ ವಿಚಾರಗಳಲ್ಲಿ, ಸಂಸಾರದ ವಿಚಾರದಲ್ಲಿ, ಮಕ್ಕಳ ವಿಚಾರ, ತಾಯಿಯ ಆರೋಗ್ಯ ಹಾಗೂ ನಿಮ್ಮ ಸಂಸಾರದ ಕುಟುಂಬದ ಒಂದು ಫ್ಯೂಚರ್ ಅಥವಾ ಇದರ ಭವಿಷ್ಯದ ಬಗ್ಗೆ ಏನು ಮಾಡಬೇಕು, ಯಾವ ರೀತಿಯಲ್ಲಿ ನಾವು ಹಣಕಾಸು ವೆಚ್ಚಗಳನ್ನು ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆನೇ ಇವತ್ತು ನಿಮಗೆ ಎಲ್ಲ ಸಮಯವೂ ಹೊರಟು ಹೋಗುತ್ತೆ. ಆದರೆ ನಿರ್ಧಾರಗಳನ್ನೇನೋ ಮಾಡ್ತೀರಿ, ಮನಸ್ಸಿನಲ್ಲಿ ಇಟ್ಟುಕೊಂಡಿರಿ, ಕಾರ್ಯಗತ ಮಾಡೋದು ಇವತ್ತು ಬೇಡ. ಯಾವುದೇ ಆ್ಯಕ್ಷನ್ ಇವತ್ತು ಇನ್ನೂ ಬೇಡ, 2 ದಿನ ಕಾಯೋದು ಒಳ್ಳೆಯದು. ಮತ್ತು ಇಂದು ಮೀನ, ಕುಂಭ, ತುಲ ಹಾಗೂ ಕನ್ಯಾ ರಾಶಿಗಳಿಗೆ ಶುಭ ಫಲವನ್ನು ಹೇಳ್ತೇವೆ. ಮನಸ್ಸಿಗೆ ನೆಮ್ಮದಿ, ಕಾರ್ಯಕ್ಷೇತ್ರದಲ್ಲಿ ಯಶಸ್ಸು, ಇಷ್ಟಾರ್ಥ ಸಿದ್ಧಿ, ಮಿತ್ರರಿಂದ ಇವತ್ತು ನಿಮಗೆ ಬೇಕಾದಂತಹ ಎಲ್ಲವೂ ಸಹಕಾರಗಳು ಪ್ರಾಪ್ತಿಯಾಗುತ್ತೆ. ಕಾರ್ಯಕ್ಷೇತ್ರದ ಯಶಸ್ಸೇ ಮುಂದಾಗುತ್ತೆ. ಮನೆಯ ಬಗ್ಗೆ ಅಷ್ಟೊಂದು ಗಮನ ನೀವು ಕೊಡೋದಿಲ್ಲ, ಆದರೆ ಮನೆಯವರು ಕೂಡ ಅದರ ಬಗ್ಗೆ ಯಾವುದೇ ರೀತಿ ಕಂಪ್ಲೇಂಟ್ ತೋರಿಸೋದಿಲ್ಲ. ಯಾರ್ಯಾರು ಹಾರ್ಡ್ವೇರ್ ಎಕ್ಸ್ಪೋರ್ಟ್ ಬಿಸ್ನೆಸ್ ಹಾಗೂ ಇನ್ಫ್ರಾಸ್ಟ್ರಕ್ಚರ್ ಬಿಸ್ನೆಸ್ ಮತ್ತು railing, steel, metal connected business ಇಂತಹ ಉದ್ಯಮಗಳಲ್ಲಿ ಯಾರ್ಯಾರಿದ್ದೀರಿ ಅವರಿಗೆಲ್ಲರಿಗೂ ಕೂಡ ಇದು ಬಹಳ ಅತ್ಯುತ್ತಮವಾದಂತಹ ಮಾರ್ಗದರ್ಶನ ಮತ್ತು ಅತ್ಯುತ್ತಮವಾದಂತಹ ಸಕ್ಸಸ್, ಪ್ರೋಗ್ರೆಸ್ ಕೊಡುವಂತಹ ದಿನ ಇದಾಗಿರುತ್ತೆ. ಪುನಃ ನಾಳೆ ನಾನು ನಿಮ್ಮ ಭವಿಷ್ಯದೊಂದಿಗೆ ನಿಮ್ಮೆದುರಿಗೆ ಬರ್ತೇನೆ ಮತ್ತು ಎಲ್ಲರೂ ಕೂಡ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಪ್ರಶ್ನೆಗಳಿಗೆ ನಮ್ಮ ಉತ್ತರ ಖಂಡಿತ ಪ್ರಾಪ್ತಿಯಾಗುತ್ತೆ. ಶುಭಮಸ್ತು.